ಸ್ನೇಹಿತರೆ ನಮಸ್ಕಾರಗಳು. ಇವತ್ತಿನ ವಿಷಯ CHANAKYA NITI. ನೋಡಿ ಸ್ನೇಹಿತರೆ, ಚಾಣಕ್ಯ ಯಾಕೆ ತಮ್ಮ ಮಾತಿನ ಮೂಲಕ ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ಯಶಸ್ವಿಗೆ ಒಬ್ಬ ಮನುಷ್ಯ ಹೇಗಿರಬೇಕಂತೇಳಿ ತಮ್ಮ ಮಾತಿನ ಮೂಲಕ ವಿವರಣೆ ಕೊಟ್ಟಿದ್ದಾರೆ. ಇವತ್ತಿನ ವಿಷಯ ಏನಂದ್ರೆ, ಚಾಣಕ್ಯ ನೀತಿಯಲ್ಲಿ ಅತ್ಯಂತ ಸರಳತನವು ಒಳ್ಳೆಯದಲ್ಲ ಅಂತ ಹೇಳಿ ಈ ರೀತಿಯಾಗಿ ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ. ಯಾಕೆ ಅಂತ ಹೇಳಿ ನಾವೆಲ್ಲ ತಿಳ್ಕೊಳ್ಳೋಣ ಬನ್ನಿ. ಅತ್ಯಂತ ಸರಳತನವು ಸಮಾಜದಲ್ಲಿ ಒಳ್ಳೆಯದಲ್ಲ. ಗಿಡಗಳನ್ನು ಹೋಗಿ ನೋಡು, ಸರಳವಾದ ವೃಕ್ಷಗಳು ಕತ್ತರಿಸಲ್ಪಡುತ್ತವೆ. ಕುಳ್ಳಾಗಿ ಅಂದವಾಗಿಲ್ಲದ ವೃಕ್ಷಗಳು, ಗಿಡಗಳು, ಮರಗಳು ಉಳಿದುಕೊಳ್ಳುತ್ತವೆ. ತುಂಬ ಸರಳವಾದ ವ್ಯಕ್ತಿಯನ್ನ ಉಳಿದವರು ಸುಲಭವಾಗಿ ಮೋಸಗೊಳಿಸುತ್ತಾರೆ. ಅವನ ಸರಳ ಸ್ವಭಾವವನ್ನು ಒಳ್ಳೆಯ ಗುಣಗಳನ್ನಾಗಿ ಭಾವಿಸುವುದಿಲ್ಲ. ಇದಕ್ಕೆ ಆಚಾರ್ಯರು ಕಾಡಿನಲ್ಲಿರುವ ವೃಕ್ಷಗಳನ್ನು, ಮರಗಳನ್ನು ಉದಾಹರಣೆಯಾಗಿ ಕೊಟ್ಟಿರ್ತಾರೆ. ಸರಳವಾಗಿ ನೇರವಾಗಿ ಬೆಳೆದು ನಿಂತಿರುವ ಮರಗಳನ್ನು ಕಡಿದುಕೊಂಡು ಹೋಗುತ್ತಾರೆ. ಅದೇ ಕೊಳ್ಳಾಗಿ ವಕ್ರವಾಗಿ ಇರುವ ಮರಗಳನ್ನು ಯಾರು ಕೂಡ ಕಡಿದುಕೊಂಡು ಹೋಗುವುದಿಲ್ಲ. ಮನುಷ್ಯನಿಗೆ ಸರಳ ಸ್ವಭಾವದವರಿಗೆ ತೊಂದರೆ ಹೆಚ್ಚು ಅಂತ ಹೇಳಿ ಆಚಾರ್ಯ ಚಾಣಕ್ಯರು ತಮ್ಮ ಮಾತಿನ ಮೂಲಕ ಈ ರೀತಿಯಾಗಿ ವಿವರಣೆ ನೀಡುತ್ತಾರೆ. ಸ್ನೇಹಿತರೆ, ಈ ವಿಷಯದಲ್ಲಿ ನಾವು ಎಲ್ಲ ಏನು ತಿಳ್ಕೊಬೇಕು? ಒಂದು ಮನುಷ್ಯ ಸರಳ ಸ್ವಭಾವದ ರೀತಿಯಲ್ಲಿರುವಂಥ ವ್ಯಕ್ತಿಗಳಿಗೆ ಅತ್ಯಂತ ಹೆಚ್ಚಿನ ಹೆಚ್ಚಿನ ಸಮಯ ಅವರಿಗೆ ಕಾಡುತ್ತದೆ ಮತ್ತು ಅವರಿಗೆ ಅತ್ಯಂತ ತೊಂದರೆಗಳು ಹೆಚ್ಚು. ಅಂದರೆ ಮನುಷ್ಯ ಯಾವ ರೀತಿ ಇರಬೇಕು, ಅತ್ಯಂತ ಸ್ವಭಾವ ಕೂಡ ಮನುಷ್ಯ ಒಳ್ಳೆಯದನ್ನಲ್ಲ ಅಂತ ಹೇಳಿ ಆಚಾರ್ಯ ಚಾಣಕ್ಯರು ತಮ್ಮ ಮಾತಿನ ಮೂಲಕ ಈ ರೀತಿ ಹೇಳ್ತಾರೆ. ನೋಡಿ, ಕಾಡಿನಲ್ಲಿ ಅತ್ಯಂತ ಸುಂದರವಾದ ಗಿಡಗಳು, ಸುಂದರವಾದ ಮರಗಳು, ಅಂದರೆ ಒಂದು ಒಳ್ಳೆಯ ಸ್ವಭಾವದಲ್ಲಿ ಬೆಳೆದಂಥ ಗಿಡಗಳನ್ನು ಅತ್ಯಂತ ಜನರು ಕಡಿದುಕೊಂಡು ಹೋಗ್ತಾರೆ. ಅಂದರೆ ಅವು ನಮ್ಮ ಕೈಗೆ ಅತ್ಯಂತ ಈಸಿಯಾಗಿ, ಅಂದರೆ ನೇರವಾಗಿ ಬರುತ್ತೆ. ಹಾಗಾಗಿ ಆ ಗಿಡಗಳನ್ನು ಜನರು ಜೇ ಬೇಗವಾಗಿ ಮರಗಳನ್ನು ಕಡಿತಾರೆ. ಅದೇ ವೃಕ್ಷವಾಗಿ ಅಂಕು ಡೊಂಕಾಗಿರುವಂಥ ಮರಗಳನ್ನು ಸ್ವಾಭಾವಿಕವಾಗಿ ಯಾರೂ ಕಡಿಯಲ್ಲ. ಯಾಕಂದರೆ ಅವಕ್ಕೆ ಅದರಿಂದ ತೊಂದರೆ ಆಗುತ್ತೆ, ಕಡಿಲಿಕ್ಕೆ ತೊಂದರೆ ಕೊಡುತ್ತೆ. ಹಾಗಾಗಿ ನೇರವಾಗಿರುವಂಥ ಮರಗಳನ್ನು ಜನರು ಕಡಿಯುತ್ತಾರೆ. ಹಾಗೆ ಜೀವನದಲ್ಲಿ ಕೂಡ ಅತ್ಯಂತ ಸರಳತನವು, ಸ್ವಭಾವತನವು ಒಳ್ಳೆಯ ವ್ಯಕ್ತಿಗಳಿಗೆ ಅತ್ಯಂತ ಕೆಟ್ಟ ಪರಿಣಾಮಗಳು ಸಮಾಜದಲ್ಲಿ ಬೀಳುತ್ತೆ ಅಂತ ಹೇಳಿ ಆಚಾರ್ಯ ಚಾಣಕ್ಯರು ತಮ್ಮ ಮಾತಿನ ಮೂಲಕ ಈ ರೀತಿ ಹೇಳ್ತಾರೆ. ದಯವಿಟ್ಟು ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಎಲ್ಲ ಕಡೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.